ಅವ್ಳ್ ಬರೋ ಟೈಮ್. ನಮ್ಮೆಲ್ರ ಜೀವನದಾಗ ಸೂಪರ್ ಹೀರೋ ಅಪ್ಪ ಅಂತ. ಅಪ್ಪನ ತೀರ್ಕೊಂಡ್ಮೇಲ ಅವನ್ ಸ್ಥಾನ ತುಂಬಿ ಮನೆ ಜವಾಬ್ದಾರಿ ನಿಭಾಯಿಸೋದು ಒಂದ್ ಮಗಳಿಗೆ ಬಾಳ್ ಕಷ್ಟ ಆಗ್ತೈತಿ. ಆದ್ರೂ ಅಪ್ಪನ್ ಸ್ಥಾನದಾಗ ನಿಂತು ಇಡೀ ಮನೆ ಜವಾಬ್ದಾರಿ ಹೊತ್ತು ತನ್ನ ತಾಯಿ ತಂಗಿಯರ ಖುಷಿಗೆ ಕಾರಣ ಆಗ್ತಾಳಂದ್ರೆ ಅವಳ ಧೈರ್ಯ, ಆತ್ಮವಿಶ್ವಾಸ, ಎಂತಾ ಸಮಸ್ಯೆ ಬಂದ್ರು ಎದುರಿಸ್ ನಿಲ್ತೀನಿ ಅನ್ನೋ ಛಲ, ಇವೆಲ್ಲ ನೋಡ್ತಿದ್ರೆ ನಂಗ್ ಬಾಳ್ ಖುಷಿ ಆಗಕತ್ತೈತ್ರಿ. ನನ್ನಂತ ಬಾಳ್ ಹೆಣ್ಮಕ್ಳಿಗೆ ಸ್ಫೂರ್ತಿಯಾಗಿ ಬರಕತ್ತಾಳ ಸ್ವಾತಿ. ಅವಳನ್ನ ಒಂದಿನ ನೋಡ್ಲಿಲ್ಲ ಅಂದ್ರ ಲೈಫ್ ಒಳಗ್ ಏನೋ ಮಿಸ್ ಮಾಡ್ಕೊಂಡಂಗ ಅನಿಸ್ತೈತಿ. ಅವಳ್ ಬರ ಟೈಮ್ ಆತು. ಆದ್ರ ಈ ಸಲ ಮಾತ್ರ ಅಲ್ಲ, ಫ್ಯಾಮಿಲಿ ಜೊತೆಲಿದ್ದಾಗ ಪ್ರತಿ ಸರಿನೂ ರಿಮೋಟ್ ನಮ್ದೆ. ಎಂಟರ್ಟೈನ್ಮೆಂಟ್ ನ ಹೊಸ ಹೆಸರು Star Suvarna. ಇದ್ರೆ ನೆಮ್ಮದಿಯಾಗಿರ್ಬೇಕು.
Star Suvarna, ಪ್ರತಿ ಕಥೆಯು ತರಲಿದೆ ನಿಮ್ಮ ಮನೆಗೆ ನೆಮ್ಮದಿಯ ವಾತಾವರಣ.